ಮತ್ತೆ ಬೊಲ್ಲ ಬೈದನ್ಗೆ ಅಂಚ ತುಯ್ಯರ ಅಂದ್ ಪೋಂದುಲ್ಲ. ಓ ಅಂಚೆನಿ ಎಲ್ಲಿಯ ಮಟ್ಟಿನ ವೀಡಿಯೋ ಬಂದು ತೂಪವೆ. ಒಂದು ಮುಕ್ಕಲ ಇಲ್ಲ ಅಲ್ಪ. ಒಂದು ಕಾಂಡೆ 3 ಗಂಟೆಗೆ ನೀರಡು ಮುರ್ಕುದಿತ್ತುಂಡು. ಇಡೀ ಉಲಾಯಿಪುರ ನೀರಿತ್ತುಂಡು. ಇತ್ತು 5 ಗಂಟೆದ ಪೊರ್ತು ಪೂರ ಕಮ್ಮಿ ಆಯ್ನಿ. ಮೊದಲು ಕಾಂಡೆ 3 ಗಂಟೆ ಲಕ್ಕದೇರಿ. ಎಂಚ ಇತ್ತು ನಿಕ್ಲ ಎಕ್ಸ್ಪೀರಿಯನ್ಸ್?
ಇದು ಆಯ್ದು ಜಾಸ್ತಿ ಇತ್ತು.
ಏತೋ?
ಇಡೀ ದಿಂಜಿದಿತ್ತು, ಇಡೀ ಮಸ್ತ್ ಇತ್ತು. ಲೆಕ್ಕಾಚಾರ ಪೂಜೆ.
ಮಸ್ತ್.
ಗಂಟೆ 2 ಗಂಟೆದ ಸಾಧನೆ, ಸತತ ಕಾಲದ ಪ್ರಯತ್ನ.
ಮಸ್ತ್ ಬಾರ್ದ ಏತ್ ಆಜಿಗೋನಿ ಬಾರಿ ಇತ್ತು. ನಾವು ಪೂರ ಚಂಡಿ ಆತು.
ಪೂರ ಚಂಡಿ ಕಪ್ಪು ಕಪ್ಪು ಆತ.
ನೀರಿಗೆ ಪೂರ ಚಂಡಿ ಚಂಡಿ ಆತನು.
ಅವೀರ್ ಇಲ್ಲದೆಲ್ಲ ಇದ್ದ ವಿಡಿಯೋ ತೂಪ.
ಪದ ಬೊಲ್ಲ ಇತ್ತೆ ಬೊಲ್ಲ ಹೋಗ್ತೀನಿ.
ಇತ್ತ ಪೂರ ಜೈದನ್ ನೆಟ್ಟದ ನೀರು ತೋಲಿತ್ತಲ್ಲಿ ನೀರು ಬರುವಂತದನ್ನು.
ಎಂಚಿನ?
ತೂಕ ಇತ್ತ ಒಂಜಿ ರೌಂಡ್ ಹಾಕಂದು ಬರ್ಕ. ಇತ್ತೆ ಉಲ್ಲಾಲಾಗ ಪೋಂದಿಲ್ಲ ಮುಕ್ಕಲ್ನ ಅಕ್ಕನ ಇಲ್ಲಾಗ. ಮೂಲ ಉಲ್ಲಾಲದ ರೋಡ್ ತೋಲಿ ಮುಕ್ಕೊಂಡ್ ಮುಕ್ಕೊಂದ್ ಬೈದನ್. ಮೊದಲೇ ರೋಡ್ ಡೇ ನೀರು ಪೋಂದುಂಡು.
ರೋಡ್ ತಂದೆ.
ಲಾಸ್ಟ್ ಟೈಮ್ ಒಂದು ಪೂರ ಮುರ್ಕುದಿತ್ತು ಮಾರೆ ಎಂಕುಲ ಅವರ ಬೈದೆ.
ಫುಲ್ ಇತ್ತೇನೆ ಅವತ್ತು ಬರ್ತಿನ ಲೇಟ್.
ಎಕಡೆ ಪೂರ ಮುರ್ಕುದಿತ್ತು ನನಗೆ ಕಾಂಡೆ. ಲಾಸ್ಟ್ ಟೈಮ್ ಎಂಕುಲು ಇಡೆ ಬೈದ ಶೂಟ್. ಒಂದು ಉಲ್ಲಾಲಾಗ ಪೋಪಿನ ರೋಡ್, ಉಲ್ಲಾಲ ಬಂಡ ಉಲ್ಲಾಲ ಉಲ್ಲಿಯದ ರೋಡ್ ಒಂದು.
ಅಲೆ ನೀರು.
ಎಡೆ ಪೂರ ತೂವಲ್ಲಿ ಕಣ್ಣಲ್ಲಿ ಪೂರ ನೀರು ಜಿಂಜಿದನು.
ಅಲೆ ಮೂಲಿ.
ಮೂಲ ನೀರ್ದಲ್ಲಿ. ಈ ಮೇಡ ಅಂಚಿ ಪಾಯರ ಒಂದಿಜ್ಜಾನು ಓಡಾಡಲೆ ತಂಪೊಂತೀನಿ.
ಅದೇ ಯಾವಾಗ?
ಹಾ, ಯಾ ಬರ್ತಿತ್ತವ್ರು ಶೂಟ್. ಹೋಯಿನ ವರ್ಷ ತುಂಬ ಒಂದು 2-3 ವರ್ಷ ಯಾನ್ ನೆಟ್ಟುಪ್ಪುನ ಚಾನಲ್ ಉಪ್ಪುನ. ನೀರ್ದಿಲ್ಲ ನೀರ್ದಿಲ್ಲ. ಈ ಮೇಡ್ ಫುಲ್ಲು ಬೊಲ್ಲ ಮುರ್ಕುದು.
ನೀರು ಬೈದೀನಿ. ಅಲೆ ನೀರು ತೂಲೆ ಅಲ್ಪ.
ಉಲ್ಲಲ್ಲ ಉಲ್ಲಿ ಅದನ್ನು ಅಂಡ ಆತ ನೀರಿಜ್ಜಿ ಕಮ್ಮಿಂಡು ಈ ಸರ್ತಿ. ದೇವೇರ್ದೆ ಉಲ್ಲಲ್ಲ ಉಲ್ಲಿ ಒಂಚೂರು ತಗ್ಗದುಂಡು. ಬೊಕ್ಕ ಪೂರ ಕಡೆಟ್ಲೆ ಇರ್ಕದುಂಡು. ನೆಡೆ ನೀರು ತೋಲಿ ಉಲ್ಲ ಸುದೆಟ್ಟೆ ಉಂಡು. ಸುದೆರ್ದು ಮಿತ್ತು ಬೈಜ್ಜಿ ನೀರು.
ಬೈದಿನಿ.
ಬೈಜಿ.
ಸಂಜೆ ವೈದ್ಯತ.
ಮುಲ್ಪ ತೋಲಿ ಇಂದು ಉಲ್ಲಾಲ ಉಲ್ಲಿಯದ ಗಾಡಿ ಪಾರ್ಕಿಂಗ್ ಮಲ್ಪುನ ಜಾಗೆ. ಅಂಚನೆ ಮೂಲ್ ತೋಲಿ ಇಂದು ಈ ಮೆಟ್ ಉಲ್ಲಾಲ ಉಲ್ಲಿಯ ದೇವಸ್ಥಾನ. ಐತ ಬರಿತ ಕಂಡ ತೋಲಿ ಮುರ್ಕುದುಂಡು. ಇಂದು ಉಲ್ಲಾಲ ಉಲ್ಲಿಯ ದೇವಸ್ಥಾನದ ಹೊಲಸರಿದ ಕಂಡ ಇಡೀ ಮುರ್ಕುದುಂಡು. ಬರ್ಸದೋಲಿ.
ಮೋಲು ಬೊಲ್ಲ ಓಲ್ ಪೂರ ಬೈದಿನ ತೂಪ ಓಲಪ್ಪ ಬೈದಿನ ಬೊಲ್ಲ. ಅಂಚಿ ಪೂರ ಬೊಲ್ಲ ಆಯ್ತುಂಡು. ನೆಡದೋಲಿ ಉಂದು ತೋಡುಂಡು ಈ ಮೆಟ್ ತೋಡು ಪೂರ ನಿಗಿತದು ಲೆವೆಲ್ ಆತುಂಡು. ನನ್ನ ಜೋರು ಬರ್ಸ ಮಿನಿ ಬತ್ತುಂಡಾಂಡ ಮೂಲು ಫುಲ್ ಬೊಲ್ಲ ಬತ್ತು ಮುರ್ಕೊಂಡು ಈ ಜಾಲಗಳ ನೀರು ಬೂರುಂಡು. ಈ ಜಾಲಗಳ ನೀರು ಬತ್ತು ಮುರ್ಕೊಂಡು ಬೊಲ್ಲ ಜಾಸ್ತಿ ಅಂಡ ಆಮೇಲೆ ಪೂರ ತೋಲಿ ನಾಲ್ಮೈ ಮೂಜಿ ಮೈ ಮುರ್ಕುದುಂಡು. ಇನ್ನೊಂಚೂರು ಎತ್ತರ ಅಡಿತಿನ ಜಾಗೆ. ಸ್ಲ್ಯಾಪ್ ಉಡ್ಲ ಬೊಲ್ಲಂಡ ಸ್ಲ್ಯಾಪ್ ಉಡು ಸ್ಲ್ಯಾಪ್ ಉಡ್ಲ ಬೊಲ್ಲ ಇದನ್ಗೆ. ಸ್ಲ್ಯಾಪ್ ಬೊಲ್ಲ ಇದೀನಪ್ಪೋ ಚೂರು ಸ್ಲ್ಯಾಪ್ ಬೈದಿನ ನಿಖಲ್ ದೆತ್ತಾರ ನೀರು ಬುಡಿಯಾರ ಚೂರು ಸ್ಲ್ಯಾಪ್ ಹುಡ್ದು. ಒಂದು ಸ್ಲ್ಯಾಪ್ ತಾನೆ ಪೂರ್ಣ ಒಂದು ಸ್ಲ್ಯಾಪ್ the ಪೂರ್ಣ ಬೊಲ್ಲ. ಬಾಲೆ ಒಂಜಿ ಗೊಬ್ಬುನಿ ಬರ್ಸಾಗ್ಲ ಮುಗುಲ್ ತೂವೊಂದುಲ್ಲೇರ್. ಮುಲ್ಪ ತೂವಲಿ ತೋಡಿ ಎರ್ಕದ ನೀರು ಪೂರ ಬೈದನೆ. ಮರೆಯಲ್ಲದೊಂಜಿ ಗೇಮ್ ಜೋಕುಲ್ನೊಟ್ಟಿಗೆ.
ಇರದಿಯರತ್ತಿ. ಒಂಜದಿಯ ಅಲ್ವದೇ?
ಹಾ, ಇದ್ದಲ್ಲಿದ್ದೀವಿ.
ಇರಡಿದಿಲ್ಲ, ಇಡದಿಲ್ಲ, ಇಡದಿಲ್ಲ.
Draw.
Game draw.
Game draw. ಸರಿಯಲ್ಲದ ಗೊಬ್ಬು ಇಲ್ಲದ ಲೈಟ್ಗಳು ಒಂದು ಗೊಬ್ಬಾರೆ.
ಒಬಿಕಿ.
ಅವು ಉಂಟರ ಬಲ್ಲೆ ಅವು ಕಾರ್ದ.
ಏ ಏರಿ ಅವು.
ಅಲ್ಲ, ನೀವು ದಿಕ್ಕಾಪುಜ ಅಂತಾರೆ.
ತೂಲ ಕಿನ್ನಿ ಈ ಮನ್ಬು ಈರ್ ಮನ್ಪ್ಲೆಪ್ಪೋ ತುಲೆ ಆಲಿತ ಮನ್ಪೊಲೆ. ಎಬೆ ಬಿರದೆ ಬತ್ತೀನಿ ಎಬೆ ಅಲೆ ನಾಚಿಗೆ ಇದೆಯಾ ಕಿನ್ನಿ? ಏ ನಾಚಿಗೆ ಐನಿ. ಆ ಒಟ್ಟಿಗೆ ಅನ್ಪ್ಲೆ ಮನ್ಪ್ಲೆ.
ಮನ್ಪುಯ ಅಲಯ.
ಮೋಲ್ ಬಾಯಲ್ ಮನ್ಪೇರ ತೂಕ ಮೋಲ್ ಮನ್ಪೊಲ್ ಇಜ್ಜ ತೂಕ.
ದಾದ ಬರ್ತಿದ್ದಿ ದಾದ.
ಮೋಲ್ ಬಂದು ಕೊರೊಂದಿಲ್ಲ ಮನ್ಪುಗೆ.
ಹೌದು, ಆರ್ಡರ್ ಬಂದಿತ್ತಾರ.
100 ರೂಪಾಯಿ.
ಯಾವ ಮಾಡುತ್ತೆ ಯಾವ ಮಾಡ?
ಪ್ರಾಕ್ಟೀಸ್ ಮನ್ಪುನಿಗೆ ಪ್ರಾಕ್ಟೀಸ್.
ಮೇರ್ ಬೇರೆ ಬಾವೇರ್ ಬೇರೆ ದುಃಖ ಮೇರ್ನ ಸಾ ಸೆಂಚೊಂಡೊಂದು ಅಲ್ಲ. ಏ ಅಲ್ಲ, ಆರು ತಿರ್ಗ ಇರ್ತಲ್ಲ ರಡ್ಡು ಸುತ್ತು.
ಇರೆಂಡು ಜಾಸ್ತಿ ಬರುತ್ತೆ. ಎಣ್ಣೆ ಎಣ್ಣೆ ಜಾಸ್ತಿ ಬರುತ್ತೆ. ಚಿರಣಿ ಬಂದು ಚಿರಣಿ.
ಅಲ್ಲ, ಏ ಏ ಅಲ್ಲ, ಏ ಕಲ್ತಲ್ಲಿಯ.
Come on, come on, you can take it, come on, come on.
ಕಲ್ತಲ್ ಕಲ್ತಲ್, ಚೂರ್ ಕಲ್ತಲ್.
Yes, come on, you can.
ಅಲ್ಲ.
ಬನ್ನಿ, ಚಿರಣಿ ಬಂದು ಬರಲಿ, ಬಂದು ಬರಲಿ.
ಕಿನ್ನಿ వంತಿನಿಯ ಏ. ಇದ ಮೋಲ್ ಮನ್ಪಲ್. ತೂಲ ತೂಲ ಕಲ್ಪು ತೂಲ ತೂಲ ಏ ತುಲೆ ತುಲೆ ಎತ್ತು ಎತ್ತು ಪೊರ್ತುರು ತಿಂಚಿ ತಿರ್ಗ ಒಂದಿಲ್ಲಲ್ಲ ಅಲ್ಲಿ ತುಲೆ. ಪ್ರಯತ್ನ, ಮತ್ತೊಮ್ಮೆ ಪ್ರಯತ್ನ. ಏ ಅಲ್ಲ, ಏ 10 ಸುತ್ತಿರ್ಕನ್, 10 ಸುತ್ತು ತಿರ್ಕನ್. ಆ ಅಲೆ ಆ 15 ಸುತ್ತು ತಿರ್ಕನ್. ಕಿನ್ನಿ.
ದೊಡ್ಡ ದೊಡ್ಡ.
ಬಾ ಇಲ್ಲವೇ ಫುಲ್ಲು ನೀರು ಇತ್ತು, ಜಾಸ್ತಿ ಒಂದೇ ಬತ್ತಂಡು ಏಮಿಟ್ಟು ಬರ್ಸಲ ಜಾಸ್ತಿ ಉಂಡು ಮೂಲು. ಅಲ್ಪ ತೋಲಿ ಒಂಜಾರು ನರ್ತೊಂದು ಪೋಂದಲ್ಲೇರು. ಮತ್ತೆ ಜಿಂಜೊಂದು ಬತ್ತುಂಡು. ಈ ನಮ್ಮನೆ ಬೊಕ್ಕ ನಲ್ಲಿಡು ನೀರು ಬುರ್ನಾಗ ದಿಂಜಂದ ಕುಲ್ಲುವ ತೂಲೆ. ನಲ್ಲಿಡು ನೀರು ಈ ನಮ್ಮನೆ ಪೋಂದು ಬೊಕ ಬೈಟ್ ಬೊಲ್ಲ ಬರಂದ ಕುಲ್ಲುವ. ಅವಳು ನಲ್ಲಿಡು ನೀರು ಪೋಪಿನ ಪೆಟ್ಟುದುಲ್ಲಿ. ಈ ನಲ್ಲಿದ ನೀರುಡೇ ಒಂದು ದಿಂಜಿನ್ ತೋಜುಡು. ಎಲ್ಲೆ ಬಾಲೆ, ಎಲ್ಲೆ ಬಾಲೆ ಮೂಲಂಜಿ ಉಜ್ಜಾಲ್ಡಿ ಮುಲುಪುರ ಎರ್ಕದಿಂದುಲ್ಲಿ. ಈ ಇಲ್ಲದ ಮೂಜಿ ಸುತ್ತಲ ನೀರು ಬೈದು, ಒಂಜಿ ಸುತ್ತ ಮಾತ್ರ ಕಮ್ಮಿ ಆಯ್ತೀನಿ.
ದೋಲಿ ಈ ಇಲ್ಲದ ಮೂಜಿ ತುತ್ತಲ ನೀರು ದಿಂಜೊಂದುಂಡು. ಈ ಮೇಟ್ ಪೋಪಿನ ಜಾಗೆ ಮಾತ್ರ ಬಾಕಿ ಪುನಿ ದೋಲಿ. ಮೂಲಂಜಿಲ್ಲೆ ಓಡಂಡು.
101, 102, 103, 104.
ನೂತ ನಾಲೆಡೆ ಉಂತು ನೀವು.
101, 102, 103,
ತೂಲೆ ಏತ್ ಸೋಕು ಡ್ಯಾಡಿಲ ಮಮ್ಮಿಲ ಏತ್ ಶೋಕ್ ಮಂದಿಲ್ಲ ಡ್ಯಾಡಿಲ ಮಮ್ಮಿಲ ಅಲ್ಲಿ ಡ್ಯಾಡಿಲ ಮಮ್ಮಿಲ ಏ ಶೋಕ್.
ಮನಿದ ಚಿರನ್ವಿದ ಆಲೆ.
ಶೋಕ್ ಆತನ್, ಶೋಕ್ ಆತನ್, ಶೋಕ್ ಆತ್ ಜಪ್ಪು ಮೋಲ್ ಬುಡ್ಪದಿನ ಚಿತ್ರ ಡ್ಯಾಡಿಲ ಮಮ್ಮಿಲ ಏತ್ ಶೋಕ್ ಬುಡ್ಪದಲ್ಲ.
ಎಂದು ಪೂರ ಕೊರ್ತಲ್ ಗ್ರೀಟಿಂಗ್ ಪೂರ ಗೊತ್ತುಂಡೆ.
ಏತ್ ಶೋಕ್ ಬುಡ್ಪದಲ್ಲ ತುಲೆ ಏ ಶೋಕದ ಚಿತ್ರ ಅತೆ. ಈರ್ ಬೇತೆ ತುಪ್ಪಲೆ ಬೇತೆ ಚಿತ್ರ.
7 8 9 ದಾದ ಪೂರ ಡ್ರಾಯಿಂಗ್ ಹಾಕೊಂಡು ತೂಲೆ ಇಂದಿ.
ಹಾ.
ಮೂತುಲೆ.
ಹಾ ನೆಟೆ.
ಡ್ರಾಯಿಂಗ್ ಹಾಕೊಂಡು ತೂಲೆ 1 2 3 4 5 6 7 8 9.
ಎಂಚಿನ ಪುರ ಆಪುನು ಬಂದು ಈ ಬಾಲೆ ಬುಡ್ಪದಿ.
ಕ್ಯಾರೆಟ್.
ತುಲೆ ಎಂಗ್ಲ ಕಿನ್ನಿ ತುಪ್ಪಲ್ ಪಿರಲ ಚಿತ್ರ ಓಂಡಪ್ಪ ಬೇತೆ ಚಿತ್ರ. ಅಲ್ಲ ಏತ್ ಸೋಕದ ಚಿತ್ರ. ಎಂಜಿನಪ್ಪ ಐಸ್ ಕ್ರೀಮ್ ಯಾವು?
ಐಸ್ ಕ್ರೀಮ್ ನಂದು ಯಾರು ಉಡ್ಪದಿ.
ಐಸ್ ಕ್ರೀಮ್ ಯಾವು? ಓ ಐಸ್ ಕ್ರೀಮ್.
ಚೊಕೊಬಾರ್.
ಚೊಕೊಬಾರೆ. ಹಾ, ಚೊಕೊಬಾರ್ ಐಸ್ ಕ್ರೀಮ್ ಬಿಡ್ಪದಿ ನಿಮ್ಮೋಲ್. ಏತ್ ಶೋಕ್ ಆತನ್ ಚೊಕೊಬಾರ್ ತೂಯಿಲಾಗನೆ ಗೊತ್ತಪ್ಪ ಚೊಕೊಬಾರ್ ಏನು.
ಮಲೆ ಡ್ರಾಯಿಂಗ್ ಕ್ಲಾಸ್ ಪಾಡೋಡಿ ಇವಾಗ.
ಅಲ್ಲಿಗೆ ಮನ್ಪಲ್ದೆ ಅಲ್ಲಿ.
ಅಂಡ್ ಅಂಡ್.
ರಡ್ಡೇನೆ ಚಿತ್ರ ಆತೇನೆ.
ಡ್ರಾಯಿಂಗ್ ಕ್ಲಾಸ್ ಪೂರ ಹೋಗಲ್ಲ.
ಮಲ್ಲ ನಲ್ಲ ಬುಡ್ಪವಾಡ ಅವೇರ್ ಮಸ್ತ್ ಬುಡ್ಪಲ್ಲಿ ಚಿತ್ರ ಮಸ್ತ್ ಶೋಕ್ ಶೋಕದ.
ಬಸ್ ಸ್ಟ್ಯಾಂಡ್ ಇರ್ತಾರೆ ಅಲ್ಲೇ ಮೂತಲೆ.
ಹಾ, ಅಲ್ಲೇ ಉಲ್ಲಾಲ್ದ ಬಸ್ ಸ್ಟಾಪ್ ಅವೆಂಜಿನ ಇಟ್ ಪುಚ್ಚೆ ನಾಯಿ ಪುರಂಡು. ಬಾಯ್. ಸ್ವಲ್ಪ ತುಲೆ ಫುಲ್ಲು ಉಲ್ಲಾಲ ಉಲ್ಲಿಯ ದೇವಸ್ಥಾನ.
ಅಲ್ಲೇ ಬಾವನ ಗಾಡಿ.
ಗಾಡಿ.
ಐಟ್ ಏತ ದತ್ತಿತ್ತನ್ ಎಲ್ಲ ಇತ್ತನ ಒಟ್ಟಿಗೆ ಅಂದ ಬರ್ಬ.
ಸ್ವಲ್ಪ ತೋಲಿ ಫುಲ್ಲು ಕಂಡುಗು ಮಣ್ಣು ಬಾರ್ದು ಅಗರ್ ಕಟ್ಟನ ಇಂಚೇನೆ ಎರ್ಕುನಿ ನೀರು ಪಾರ ಜಾಗೆಜ್ಜಿನ.
ಇದು ಅಲ್ಪ ಮಂತು ಉಳ್ಳಾಲದ.
ಜೋರು ಬರ್ಸಾರ ಒಂದುಂಡು. ವೆದರ್ಲ ಬಾರಿ ಜೋಕುಂಡು.
ರೋಡ್ ಪೂರ ನಿಲಿಕ್ಕೆ ನೀರ್ಲುಂಡು. ಆಂಡ ನೆಟ್ ಬರ್ಸದ ನೆಟ್ ಬರ್ತಾ ಒಂದಿಜ್ಜಿ. ಉಲ್ಲಾಲ ಜಂಕ್ಷನ್ ಫುಲ್ ಬೊಲ್ಲ ಬೈದುಂಡು. ಇತ್ತೆ ನೀರು ಕಮ್ಮಿ ಆಂಡ್.
ರೋಡ್ ಲೆವೆಲ್ ಆತಂಡಿ.
ರೋಡ್ ಲೆವೆಲ್.
ರೋಡ್ ಲೆವೆಲ್ ಆತನಲ್ಲಿ.
ಎಕಡೆ ಕಾಂಡೆ ಕಾಂಡೆ ನೀರು ಮುಕ್ಕುದುಂಡು ಅವ್ರು.
ಅಲ್ಪ ಉಲೈಡ್.
ತೋಲಿ ನಮ್ಮ ಉಲ್ಲಾಲ ಬೈಲ್ದ ಜಾತ್ರೆ ಆಪಿನ ಕಂಡ. ಇಡಪುರ ಬೈ ಜಿಂದ ಎತ್ತರ ಉಂಡದ ಆಯ್ತು. ಆಮೆತ ಪೂರ ಮುರ್ಕುದು.
ಅಲ್ಲೇ ಉಂಡು ನೀರು.
ಇಂದು ಬಂಡ ಇರಿಗೆ ಆಮೆ ಟೀಮ್ ಪೂರ ತೋಡ.
ನೋಡಿ ರಾತ್ರಿ ಈ ಸೈಡ್ ಏ ತುಪ್ಪದ ಕಾಸ್ಟ್.
ಗಾಡಿ ಜಾಸ್ತಿ ದೋಲಿ ಅಲ್ಲ ಚಾನುಣ. ಎಂತಲೇ ಎಂತೆಂತಲೇ ಯಾನ್ ಪೋದಾರ್ಪೆ. ಮುಲ್ಪ ಫುಲ್ ನೀರು ಬೈದ ನಕ್ಲೆ ಒನಸ್ ವ್ಯವಸ್ಥೆ ಪೂರ ಮಂತೊಂದುಲ್ಲೇರ್. ಓಲ್ ತೂವಲ್ಲಿ ನೆಟೆ ನೀರು ಜಾಸ್ತಿ ಆದ ಆಮೇಲೆ ಗಾಡಿ ಪೂರ ಮುರ್ಕುದು ಮುಂತಲೆಗೆ ಮುಲ್ ಅಂತಲೆ ಅಂತಲೆ ಅಂತಲೆ.
ನೀರ್ದ ತೋಟದ ಲೆವೆಲ್ ರೋಡ್ ಲೆವೆಲ್.
ಒಂದು ಯಾಕಂದ್ರೆ ರೋಡ್ ಪೂರ ಮುರ್ಕದಿತ್ತು, ನಿತ್ಯ ಒಂಚೂರು ಕಮ್ಮಿ ಆಂಡ್.
ಜಾಸ್ತಿ ನನ್ನ ವರ್ಷ ಅಂತ ಮಿತ್ತು.
ಮುಲ್ಪ ವನಸ್ಪುರ ಎತ್ತ ಒಂದುಲ್ಲೇರ್ ಅಲ್ಪದಕ್ಲೆ. ವನಸ್ಪುರ ಕೊರೊಂದುಲ್ಲೇರ್ ಹೋಟೆಲ್ದಾಗ ಮಾದೇರಿಗ್ಲ. ಪಲ್ಲೆ ಸ್ಟೋರಿ ಬನ್ಲಿ. ಆ ರೀತಿ ಸ್ಟೋರಿ ಬನ್ನಂತೀರಿ ಪಲ್ಲೆ ಆಂಟಿ ಈರ್ ಓಲು ಫುಲ್ಲು ನೀರಿತ್ತನ್ಗೆ ಓಡಪುರ ಬತ್ತಿತ್ತನ್ಗೆ.
ಹೊರಗಡೆ ಲಾಚ್ ಹಾಕಿದ್ದಾರೆ. ಒಂದು ಕೊಡೆ ಕೇಳು, ಕೊಡೆ. ಆ ಬಾಲ ಚಂಡಿ ಹಾಕುದಿಲ್ಲ.
ಇತ್ತ ಓಡದ ವೀಡಿಯೋ ದುಪೈನಿ ಮುಕ್ಲನ ಇಲ್ಲದಲ್ಪದ ಬೊಕಲ ಉಂದುವೇ ರೋಡು. ನಮ್ಮ ಮುಲ್ಪ ರೋಡು ತೂವೊಲಿ. ನೀರು ದಿಂಜಿದಿನ ರೋಡ್ ತೋಜೊಂದುಂಡತೆ. ಅವೇ ರೋಡುಗು ಓಡ ಪೋದಿತ್ತಿನಿ. ಮುಲ್ಪ ತೂವೊಲಿ, ಗೂವೆಲ್ದ ಒಸರಡ್ ದಿಂಚಿ ಬರೊಂದುಂಡು ಮಾರೆ. ಮೂಲು ಮರ ಮಗಡ್ದು ಅಕ್ಲೆ ಇಲ್ಲಾಗ ಪೂರ ಪೆಟ್ಟಾತುಂಡು. ಮಲ್ಲ ಮರ ನೆಟೆ ನೀರು ತೂವೊಲಿ. ಇಂದೆ ಒಸಾರ್ ಪೋಪಿನ ಪೆಟ್ಟು ತುಲಿ. ಇಂದು ಗುವೇಲ್.
ನಮ್ಮ ಎರು ಕೊಂದು.
ಹಾ, ಬರ್ಸದ ಪೂರ ಆಂಡ್ ತಿರ್ಗುದು ಬಿರ ಇಲ್ಲಾಗ ಬತ್ತ ಪೂರ ಬೊಲ್ಲ ಪೂರ ತೂದ ಆಂಡ್. ಈ ವಿಡಿಯೋ ಇಡೆಗೆ ಎಂಡ್ ಮಂತಂದಿಲ್ಲ. ವಿಡಿಯೋ ಇಷ್ಟ ಆಗಿತ್ತನ ಲೈಕ್ ಮನ್ ಪ್ಲೇ, ಶೇರ್ ಅನ್ ಪ್ಲೇ, ಅಂಚನೆ ಸಬ್ಸ್ಕ್ರೈಬ್ ಪ್ಲೇ.